ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಹಾಗೆಯೇ ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ವ್ಲಾಗ್ ಯಾವ ಥರ ಬರುತ್ತೆ ನೋಡೋಣ. ಇವತ್ತು ದುಬೈನಿಂದ ನಮ್ಮ ಇದನ್ನ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಅವನಿಗೆ ಕರ್ಕೊಂಬರೋಕ್ಕೆ ಹೋಗಬೇಕಿತ್ತು. ಬೆಳಿಗ್ಗೆನೇ ಶಿವರಾತ್ರಿ ಹಬ್ಬದ ಪೂಜೆನೆಲ್ಲ ಮುಗಿಸ್ಕೊಂಡು ದೇವರಿಗೆ ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು ಹಾಗೆಯೇ ಎಲ್ಲ ಥರದ ಹಣ್ಣುಗಳನ್ನ ನಾವು ನೈವೇದ್ಯಕ್ಕೆ ಇಟ್ಟಿದ್ವಿ. ಮನೆ ದೇವ್ರ ಪೂಜೆನ ಅತ್ತೆ ಮುಗಿಸಿದ್ರು. ಹಾಗೆಯೇ ನಾನು ಮನೆ ಕೆಲಸಗಳನ್ನ ಆದಷ್ಟು ಬೇಗ ಮುಗಿಸ್ಕೊಂಡೆ. ಆ್ಯಕ್ಚುಲಿ ನಾವು 6 ಗಂಟೆಗೆ ಹೊರಡಬೇಕಿತ್ತು, ಬಟ್ 6:30 ಆಯಿತು. ಗೋವಾಕ್ಕೆ ನಾನು ಇದು ಎರಡನೇ ಸಲ ಹೋಗ್ತಾ ಇರೋದು. ಮೊದಲನೇ ಸಲ ಸಾಗರ್ ಹಾಗೆ ರೂಪ ಅವ್ರ ಜೊತೆಗೆ ಹೋಗಿ ಬಂದಿದ್ದೆ. ಗೋವಾದಲ್ಲಿ ಬೀಚಲ್ಲಿ ಕೂಡ ಆಟ ಆಡ್ಕೊಂಡ್ಬಂದಿದ್ದೆ. ಇವಾಗ ಜಸ್ಟ್ ಅವನಿಗೆ ಕರ್ಕೊಂಬರೋಕೆ ಹೋಗ್ತಾ ಇದ್ದೀವಿ. ಸೊ ಅವನಿಗೆ ಫ್ಲೈಟ್ 11 ಗಂಟೆಗೆ ಲ್ಯಾಂಡ್ ಆಗುತ್ತೆ ಅಂತ ಇತ್ತು. ಸೊ ಹಾಗಾಗಿ ಅಷ್ಟರೊಳಗೆ ನಾವು ರೀಚ್ ಆಗಬೇಕಿತ್ತು. ಅವನಿಗೆ ಡೈರೆಕ್ಟಾಗಿ ಫ್ಲೈಟ್ ಸಿಕ್ಕಿರಲಿಲ್ಲ, ಕನೆಕ್ಟಿಂಗ್ ಫ್ಲೈಟಿಗೆ ಬಂದಿದ್ದ. ಅಬುಧಾಬಿಯಿಂದ ಡೆಲ್ಲಿ, ಡೆಲ್ಲಿ ಟು ಗೋವಾ ಫ್ಲೈಟ್ ಇತ್ತು ಅವನಿಗೆ. ಸೊ ಅವನು ಡೆಲ್ಲಿಗೆ ಬರ್ತಿದ್ದಂಗೆ ನಮ್ಮ ಮನೆಯವರು ಅವ್ನ ಸಿಮ್ಮಿಗೆ ರೀಚಾರ್ಜ್ ಮಾಡಿದರು. ಸೊ ಹಾಗಾಗಿ ಅವನು ಎಲ್ಲಿದ್ದಾನೆ ಏನು ಅಂತೇಳಿ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊತಾ ಇದ್ದ. ಅವನು ಬರೋ ಏರ್ಪೋರ್ಟು ಗೋವಾದ ಮನೋಹರ್ ಏರ್ಪೋರ್ಟ್ ಆಗಿತ್ತು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಏನಾಯಿತು ಅಂತ ಅಂದರೆ, ನಮಗೆ ಪೊಲೀಸರು ಫಾಲೋ ಮಾಡ್ಕೊಂಬಂದರು. ನಾವೇನು ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡ್ವಿ. ಬಟ್ ಅವ್ರು ಬಂದು ಏನಂದರೆ ನಮಗೆ TPನ ಚೆಕ್ ಮಾಡಿದರು. TP ಅಂದರೆ ನಾವು ಒಂದು ಸ್ಟೇಟಿಂದ ಮತ್ತೊಂದು ಸ್ಟೇಟಿಗೆ ಹೋಗಬೇಕು ಅಂದರೆ ನಾವು ಒಂದಿಷ್ಟು ಅಮೌಂಟನ್ನು ನಾವು ಕಟ್ಟಬೇಕಾಗಿರುತ್ತೆ. ಸೊ ಅದನ್ನು ನಾವು ಕಟ್ಟಿದ್ದೀವಾ ಇಲ್ಲ ಅಂಥೇಳಿ ಚೆಕ್ ಮಾಡಿದರು. ಸೊ ಇದೆಲ್ಲ ಆದಮೇಲೆ ನಮಗೆ ಒಳಗಡೆ ಬಿಟ್ಟರು. ಗೋವಾ ಸ್ಟೇಟಲ್ಲಿ ಕರ್ನಾಟಕ ಪಾಸಿಂಗ್ ಗಾಡಿ ಏನಾದ್ರು ಓಡಾಡ್ತಾ ಇತ್ತಂದರೆ ಅಲ್ಲಿ TP ಇದೆಯಾ ಇಲ್ಲ ಅಂತೇಳಿ ಮಸ್ಟ್ ಆ್ಯಂಡ್ should check ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನೀವೇನಾದ್ರು ಗೋವಾ ಬರ್ತೀರ ಅಂದರೆ TP ತೆಗ್ಸೇ ಬರ್ರಿ. ನೆಕ್ಸ್ಟು ನಾವಿಲ್ಲಿ ಏರ್ಪೋರ್ಟ್ ಒಳಗಡೆ ಬರೋದಕ್ಕೆ 80 ರೂಪಾಯಿ ಚಾರ್ಜ್ ಮಾಡಿದರು. ಸೊ ನಾವಿಲ್ಲಿ ಬರ್ತಿದ್ದಂಗೆ ನನ್ನ ಮೈದ ಬಂದ, ಅವನಿಗೆ ಕೂಡ welcome ಮಾಡಿದ್ವಿ. ಮೊದಲನೇ ಬಾರಿಗೆ ನಾನು ಏರ್ಪೋರ್ಟನ್ನು ನೋಡ್ತಾ ಇರೋದು, ತುಂಬ ಖುಷಿಯಾಯಿತು. ಎಲ್ಲ ಕಡೆ ಕೂಡ ನೋಡಿದೆ, ಒಂದಾದರೂ ವಿಮಾನ ಹಾರಾಟತ್ತ ಅಂತ ನೋಡಿದೆ, ಒಂದೇ ಒಂದು ವಿಮಾನ ಕೂಡ ಹಾರಾಡಲಿಲ್ಲ. ಆರ್ಯನ ಅವರು ಚಿಕ್ಕು ಬ್ಯಾಗ್ ಮೇಲೆ ಶಿಫ್ಟ್ ಆಗಿಬಿಟ್ಟ, ಈ ಥರ ಕೂತ್ಕೊಂಡು ಬರ್ತಾ ಇದ್ದಾನೆ ನೋಡಿ. ಅವನಿಗಂತೂ ಸಖತ್ತು ಖುಷಿ ಆಗಿಬಿಟ್ಟಿದೆ. ಪದೇ ಪದೇ ಕೇಳ್ತಾ ಇದ್ದ ಚಿಕ್ಕು ಯಾವಾಗ ಬರ್ತಾರೆ ಅಂತ ಹೇಳಿ. ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಮ್ಮ ಕಡೆ ನಾವು ನಿರಂತರ ಉಪವಾಸನ ಮಾಡ್ತೀವಿ. ಅಂದರೆ ದೋಸೆ, ಪಡ್ಡು, ಇಡ್ಲಿ ಈ ಥರ ಯಾವುದೂ ಕೂಡ ತಿನ್ನೋದಿಲ್ಲ, ಜಸ್ಟ್ ಹಣ್ಣಷ್ಟೇ ತಿಂತೀವಿ. ಸೊ ನಾವು ಪ್ರೇಮ್ಗೆ ಕನೆಕ್ಷನ್ ಸಿಕ್ಕ ತಕ್ಷಣ ಅವನಿಗೂ ಕೂಡ ಕೇಳಿದ್ವಿ, ಬ್ರೇಕ್ಫಾಸ್ಟ್ ಮಾಡ್ತೀಯಾ ಅಥವಾ ಉಪವಾಸ ಮಾಡ್ತೀಯಾ ಅಂತ ಕೇಳಿದ ತಕ್ಷಣ ನಾನು ಕೂಡ ಉಪವಾಸ ಮಾಡ್ತೀನಿ, ಬೆಳಗ್ಗೆಯಿಂದ ನಾನೇನು ತಿಂದಿಲ್ಲ ಅಂತಂದ. ಸೊ ಹಾಗಾಗಿ ಅವನಿಗೆ ಒಂದಿಷ್ಟು ಫ್ರೂಟ್ಸ್ನೆಲ್ಲ ಕೊಟ್ಟು ಅವನಿಗೂ ಕೂಡ ಉಪವಾಸ ಮಾಡಲಿಕ್ಕೆ ಹೇಳಿದ್ವಿ. ತುಂಬ ಖುಷಿ ಆಗ್ತಾಯಿದೆ ಏರ್ಪೋರ್ಟಿಗೆ ಬಂದಿದ್ದು. ಒಂದು ಬೇಜಾರಂತ ಅಂದರೆ ವಿಮಾನ ಒಂದು ಕೂಡ ಕಾಣಲಿಲ್ಲಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು. ನೆಕ್ಸ್ಟ್ ಒಮ್ಮೆ ಸಡನ್ನಾಗಿ ಪೊಲೀಸರು ಬಂದ್ರಲ್ಲ, ನನಗಂತೂ ತುಂಬ ಭಯ ಆಯಿತು. ಫಿಲ್ಮಲ್ಲೆಲ್ಲ ಪೊಲೀಸರು ಚೇಸ್ ಮಾಡ್ಕೊಂಬರ್ತಾರಲ್ಲ, ಸೇಮ್ ಅದೇ ಥರ ಬಂದರು. ಇನ್ನು ಗೋವಾದಲ್ಲಿ ಕ್ಯಾಸಿನೋಗಳು ತುಂಬ ಫೇಮಸ್ ಆಗಿರ್ತವೆ, ಹಾಗೆ ಚರ್ಚ್ಗಳು ಫೇಮಸ್ ಆಗಿರುತ್ತೆ. ನಾನಿಲ್ಲಿ ಅಬ್ಸರ್ವ್ ಮಾಡಿದ ಹಾಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಅಲ್ಲಿ ವೈಟ್ ಡ್ರೆಸ್ಸನ್ನು ವೇರ್ ಮಾಡ್ತಾರೆ. ಯಾಕೆ ಅಂತ ಯೋಚನೆ ಮಾಡಿ ನೆಕ್ಸ್ಟ್ ಹೇಳ್ತೀನಿ. ಇನ್ನು ಗೋವಾದಲ್ಲಿ ಇಲ್ಲಿನ ಸಿಟಿಜನ್ಶಿಪ್ಗಿಂತ ಹೊರಗಿನ ಜನನೇ ಹೆಚ್ಚಾಗಿರ್ತಾರೆ, ಅಂದರೆ ಫಾರಿನರ್ಸೇ ಹೆಚ್ಚಾಗಿರ್ತಾರೆ. ಎಲ್ಲಿ ನೋಡಿದರೂ ಕೂಡ ಅವರೇ ಕಾಣಿಸ್ತಾ ಇರ್ತಾರೆ. ಇನ್ನು ನಾನು ನಿಮಗೆ ಹೇಳಿದೆ ಗೋವಾದಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ವೈಟ್ ಡ್ರೆಸ್ನ ಯಾಕೆ ಹಾಕ್ಕೊತಾರೆ ಅಂತೇಳಿ.
ನಾನು ಸ್ವಲ್ಪ ಥಿಂಕ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಇಲ್ಲಿ ಗೋವಾದಲ್ಲಿ ಸಮುದ್ರ ದಂಡೆ ಇರುತ್ತಲ್ಲ, ಬಿಸಿ ಅಲೆಗಳು ಅಥವಾ ಬಿಸಿ ಗಾಳಿಗಳು ಬೀಸ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಕಪ್ಪು ಬಟ್ಟೆನ ಹಾಕಿದರೆ ಅದು ಶಾಖವನ್ನು ಒಳಗೆ ಹೀರ್ಕೊಂಡು ಮತ್ತೆ ವಾಪಸ್ ಹೊರಗೆ ಬಿಡೋದಿಲ್ಲ. ಬಿಳಿ ಬಟ್ಟೆನ ನಾವು ಹಾಕ್ಕೊಂಡಾಗ ಶಾಖನ ಹೀರ್ಕೊಳ್ಳೋದಿಲ್ಲ, ಅದು ರಿಫ್ಲೆಕ್ಟ್ ಆಗಿ ಹೊರಗೆ ಬೀಳುತ್ತೆ. ಸೊ ಹಾಗಾಗಿ ಶೆಕೆ ಆಗಬಾರ್ದು ಅಂತ ಹೇಳಿ ವೈಟ್ ಡ್ರೆಸ್ ಹಾಕ್ಕೊತಾರೆ ಅಂತ ನನಗೆ ಅನಿಸುತ್ತೆ. ಸೊ ನೆಕ್ಸ್ಟು ನಾವು ಬಂದಿದ್ದು ಅಗೂಡ ಪೋರ್ಟಿಗೆ ಬಂದ್ವಿ. ಇಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟ್ ಕೂಡ. ಇಲ್ಲಿ ಒಂದಿಷ್ಟು ಫೋಟೋಸ್ ಹಾಗೆಯೇ ಲೈವ್ ವಿಡಿಯೋ ಕೂಡ ಮಾಡಿದ್ದೆ. ಲೈವ್ ವಿಡಿಯೋಕ್ಕೆ ಒಂದು ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. Thank you so much. ಹಾಗೆಯೇ ಇಲ್ಲಿ ನೋಡ್ಕೊಂಡಾದ್ಮೇಲೆ ನಾವು ಮಂಗೇಶ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಸೊ ಇಲ್ಲಿ ಬರಬೇಕಾದ್ರೆ ತುಂಬ ಬಿಸಿಲು ಏರ್ಬಿಟ್ಟಿತ್ತು. ನಾವು ತಂದಿದ್ದ ನೀರೆಲ್ಲ ಬಿಸಿಯಾಗಿಬಿಟ್ಟಿತ್ತು. ಒಂದು ಎಳ್ನೀರಿಗೆ ಒಂದು 60 ರೂಪಾಯಿ ಅಂತ ಹೇಳಿದರು. ಜ್ಯೂಸು ಪ್ರತಿಯೊಂದು ಕೂಡ ರೇಟ್ ಹೇಳಿದರು ಇಲ್ಲಿ ಗೋವಾದಲ್ಲಿ. ಸೊ ಹಾಗಾಗಿ ಮೊದಲು ನಾವು ದೇವ್ರ ದರ್ಶನ ಮಾಡೋಣ ಅಂಥೇಳಿ ಇವಾಗ ಮಂಗೇಶ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಶಿವರಾತ್ರಿಯ ದಿವಸ ಶಿವನ ದರ್ಶನ ಮಾಡಬೇಕಲ್ಲ, ಸೊ ಹಾಗಾಗಿ ಇಲ್ಲಿ ಶಿವನ ದರ್ಶನವನ್ನು ಮಾಡೋಣ ಅಂತ ಬಂದ್ವಿ. ಮೊದಲನೇದಾಗಿ ನಮಗೆ ಕಾಲಭೈರವನ ದರ್ಶನ ಆಯಿತು. ನೆಕ್ಸ್ಟ್ ನಾವಿಲ್ಲಿ ಒಳಗಡೆ ವೀಡಿಯೋಸ್ನ ಮಾಡೋಕ್ಕೆ ಅಲೋ ಮಾಡಲಿಲ್ಲ. ಸೊ ಹಾಗಾಗಿ ನಿಮಗೆ ಹೊರಗಡೆ ವಿಷನ್ ಯಾವ ಥರ ಇದೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವೇನಾದರೂ ಗೋವಾಕ್ಕೆ ಬಂದಿದ್ದರೆ ಇಲ್ಲಿ ಬಂದು ಮಂಗೇಶ ದೇವಸ್ಥಾನವನ್ನು ಒಂದ್ಸಲ ನೋಡ್ಕೊಂಬನ್ನಿ. ತುಂಬ ದಾಹ ಆಗಿತ್ತು. ಸೊ ಹಾಗಾಗಿ ಏನಾದರೂ ಜ್ಯೂಸ್ ಏನಾದರೂ ಕುಡಿಸ್ರಿ ಅಂತ ಕೇಳಿದ್ವಿ. ಅಲ್ಲಿ ಅವರು ಸ್ವಲ್ಪ ಲೆಮನ್ ಜ್ಯೂಸಿಗೆ ಉಪ್ಪನ್ನು ಮಿಕ್ಸ್ ಮಾಡಿದ್ದೀವಿ ಅಂತ ಅಂದರು. ಸೊ ಮತ್ತೊಂದು ಜ್ಯೂಸ್ಗಳೆಲ್ಲ ಬೇಡ, ಹೇಗಿದ್ರೂ ಕೂಡ ಮಿಕ್ಸ್ ಆಗಿರುತ್ತೆ ಅದ್ರಲ್ಲಿ ಸ್ವಲ್ಪ ಅದು ಸಾಲ್ಟು. ಸೊ ಹಾಗಾಗಿ ಶಿವರಾತ್ರಿ ದಿನ ಉಪ್ಪನ್ನು ಸೇವಿಸಬಾರ್ದಲ್ಲ, ಹಾಗಂತೇಳಿ ಕಬ್ಬಿನ ಹಾಲು ಕುಡಿ ಅಂತ್ರಿ ಬರ್ರಿ ಅಂತ ಹೇಳಿ ಕಬ್ಬಿನ ಹಾಲನ್ನು ಕುಡಿಸಿದ್ರು. ಇನ್ನು ಮಿಕ್ಸ್ ಫ್ರೂಟನ್ನು ಟೇಸ್ಟ್ ಮಾಡಿದ್ವಿ. ಒಂದು ಪ್ಲೇಟಿಗೆ 50 ರುಪೀಸ್ನ ಚಾರ್ಜ್ ಮಾಡಿದರು. ಇನ್ನು ಹೈವೇ ರೋಡಲ್ಲಿ ಬರ್ತಾ ನಮಗೆ ಅಲ್ಲಿ ಮಜ್ಜಿಗೆ ಕೂಡ ತೊಗೊಂಡ್ವಿ. ಒಂದು ಬಾಟ್ಲಿಗೆ 50 ರೂಪಾಯಿ ಅಂತ ಅಂದರು. ಇರಲಿ ಪರವಾಗಿಲ್ಲ ಅಂಥೇಳಿ ತೊಗೊಂಡು ನೆಕ್ಸ್ಟು ಕಾಫಿ ಅಥವಾ ಟೀ ಕುಡಿಯೋಣ ಅಂಥೇಳಿ ರಾಮನಗರಕ್ಕೆ ಬಂದ್ವಿ. ರಾಮನಗರದಲ್ಲಿ ಟೀನ ಕುಡ್ಕೊಂಡು ಇವಾಗ ನಾವು ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching my video. Thank you.